ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಭರ್ಜರಿ ಪ್ರಚಾರದಲ್ಲಿ ಪಕ್ಷಗಳು, ಪಕ್ಷದ ನಾಯಕರು ಬ್ಯುಸಿಯಾಗಿದ್ದಾರೆ. ಇನ್ನು ಈ ವರ್ಷದ ಬೇಸಿಗೆಯ ತಾಪಮಾನ ಈ ಹಿಂದೆಂದಿಗಿಂತಲೂ ಅಧಿಕವಾಗಿದ್ದು, ಚುನಾವಣಾ ಪ್ರಚಾರದ ಭರಾಟೆಯಲ್ಲಿರುವಂತಹ ರಾಜಕೀಯ ನಾಯಕರಿಗೆ ಈ ಬಿಸಿಲಿನ ಝಳ ವ್ಯಾಪಕವಾಗಿ ತಡ್ತಾ ಇದೆ. ನೆಲ ಆಕಾಶ ಎರಡೂ ಬಿಸಿಲಿನ ಕೆಂಡ ಕಾರ್ತಾ ಇದೆ. ದಣಿವಾರಿಸಿಕೊಳ್ಳಲು ಪಕ್ಷಗಳ ಕಾರ್ಯಕರ್ತರು ಹರಸಾಹಸ ಪಡುತ್ತಿದ್ದಾರೆ. ಲೋಕಸಮರ ಗೆಲ್ಲುವುದಕ್ಕೆ ಸರ್ವ ಪಕ್ಷಗಳ ಕಸರತ್ತು ಮುಂದುವರೆದಿದೆ. 18ನೇ ಲೋಕಸಭೆಗೆ ಏಪ್ರಿಲ್ 19ರಿಂದ ಜೂನ್ 1ರವರೆಗೆ ದೇಶಾದ್ಯಂತ ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಉತ್ತರ ಹಾಗೂ ದಕ್ಷಿಣ ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಮೊದಲ ಹಂತ ಏಪ್ರಿಲ್ 26ಕ್ಕೆ ನಡೆದರೆ, ಎರಡನೇ ಹಂತದ ಚುನಾವಣೆ ಮೇ 7ಕ್ಕೆ ನಡೆಯಲಿದೆ. ಇನ್ನು ಜೂನ್ 4ರಂದು ಚುನಾವಣೆಯ ಫಲಿತಾಂಶ ಪ್ರಕಟ ಆಗಲಿದೆ. ಹೀಗಾಗಿ ಚುನಾವಣೆಗೆ ಇನ್ನೇನು ಕೇವಲ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಬಾಕಿ ಇರುವಾಗಲೇ ದೇಶದ ಅತಿದೊಡ್ಡ ಚುನಾವಣಾ ಸಮೀಕ್ಷೆ ಹೊರಬಿದ್ದಿದೆ. ಈ ಹಿಂದೆಯೂ ಸಹ ಹಲವಾರು ಸಮೀಕ್ಷೆಯ ವರದಿಗಳು ಹೊರಬಿದ್ದಿದ್ದರೂ ಸಹ ಈ ಒಂದು ಹೊಸ ಸಮೀಕ್ಷೆಯ ವರದಿ ಸಂಚಲನ ಮೂಡಿಸುವುದಕ್ಕೆ ಕಾರಣವೂ ಇದೆ. ಯಾಕಂದ್ರೆ ಚುನಾವಣೆಗೆ ಅತ್ಯಂತ ಸಮೀಪದಲ್ಲಿ ಇರುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಚುನಾವಣೆಯ ದಿನಾಂಕ ಘೋಷಣೆಯಾದ ನಂತರದಲ್ಲಿ ನಡೆಸಿದಂತಹ ಸಮೀಕ್ಷೆ ಇದಾಗಿದೆ. ಹೀಗಾಗಿ ರಾಜಕೀಯ ವಲಯದಲ್ಲಿ ಪಕ್ಷಗಳ ಸೋಲು ಗೆಲುವಿನ ಲೆಕ್ಕಾಚಾರಕ್ಕೆ ಬಹುತೇಕ ಬ್ರೇಕ್ ಹಾಕಿದಂತಾಗಿದೆ. ಯಾಕಂದ್ರೆ ಈ ಒಂದು ಸಮೀಕ್ಷೆಯ ವರದಿಯು ನಿಜವಾದ ಚುನಾವಣಾ ಫಲಿತಾಂಶಕ್ಕೆ ಅತ್ಯಂತ ಹತ್ತಿರದಲ್ಲಿರುತ್ತೆ. ಹೀಗಾಗಿ ನಿಖರವಾದ ಚುನಾವಣಾ ಸಮೀಕ್ಷೆ ಅಂತಲೇ ಹೇಳಲಾಗಿದೆ. ಆ ಒಂದು ಸಮೀಕ್ಷೆಯೇ ಇಂಡಿಯಾ ಟಿವಿ CNX ನಡೆಸಿದಂತಹ ದೇಶದ ಅತಿದೊಡ್ಡ ಸಮೀಕ್ಷೆ. ಹಾಗಾದ್ರೆ ದೇಶಾದ್ಯಂತ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬರುತ್ತೆ ಅಂತ ಈ ಒಂದು ಸಮೀಕ್ಷೆ ಹೇಳಿದೆ. ಯಾವ ರಾಜ್ಯದಲ್ಲಿ ಯಾವ ಪಕ್ಷಕ್ಕೆ ಶಾಕ್? ಕರ್ನಾಟಕದಲ್ಲಿ ಅಧಿಕಾರದಲ್ಲಿರೋ ಕಾಂಗ್ರೆಸ್ ಈ ಬಾರಿ ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ? ಮೈತ್ರಿ ಬಲದ ಮೇಲೆ ಬಿಜೆಪಿ ಜೆಡಿಎಸ್ ಗಳಿಸುವಂತಹ ಸ್ಥಾನಗಳೆಷ್ಟು? ಪಶ್ಚಿಮ ಬಂಗಾಳದಲ್ಲಿ ದೀದಿಗೆ ಶಾಕ್ ಕೊಡುತ್ತಾ ಬಿಜೆಪಿ, ದಕ್ಷಿಣದಲ್ಲೂ ಬಿಜೆಪಿ ಕಿಂಗ್ ಆಗುತ್ತಾ? ಈ ಒಂದು ಸಮೀಕ್ಷೆಯ ಕಂಪ್ಲೀಟ್ ಆದಂತಹ ವರದಿಯನ್ನ ನಿಮ್ಮ ಮುಂದೆ ಇಡ್ತೀನಿ, ಕೇಳಿ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೂಡ ತಪ್ಪದೆ ಮತದಾನವನ್ನ ಮಾಡಿ. ಆ ಮೂಲಕ ನಿಮ್ಮ ಕ್ಷೇತ್ರಕ್ಕೆ ಸೂಕ್ತ ಸಂಸದರನ್ನ ಆಯ್ಕೆ ಮಾಡಿ. ಹಾಗೆ ಚುನಾವಣೆ ಕುರಿತಾದ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆಯಾದ ನಂತರದಲ್ಲಿ ದೇಶದ ಅತಿದೊಡ್ಡ ಚುನಾವಣಾ ಪೂರ್ವ ಸಮೀಕ್ಷೆಯ ವರದಿ ಹೊರಬಿದ್ದಿದೆ. ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗ ನಡೆಸಿದಂತಹ ಸಮೀಕ್ಷೆ ಆಗಿರೋದ್ರಿಂದ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ದೇಶದ 29 ರಾಜ್ಯಗಳ 543 ಲೋಕಸಭಾ ಕ್ಷೇತ್ರಗಳಲ್ಲಿ ಮ್ಯಾಜಿಕ್ ನಂಬರ್ 272 ಸ್ಥಾನಗಳನ್ನು ಪಡೆಯುವಂತಹ ಒಕ್ಕೂಟ ಅಧಿಕಾರಕ್ಕೆ ಬರಲಿದೆ. ಈ ಒಂದು ಸಮೀಕ್ಷೆಯ ವರದಿಯ ಪ್ರಕಾರವಾಗಿ ದೇಶದ 543 ಲೋಕಸಭಾ ಕ್ಷೇತ್ರಗಳ ಪೈಕಿ ಎನ್ಡಿಎ ಮೈತ್ರಿಕೂಟ ಬರೋಬ್ಬರಿ 399 ಕ್ಷೇತ್ರಗಳನ್ನು ಕಬಳಿಸುತ್ತೆ ಅಂತ ವರದಿ ಹೇಳಿದೆ. ಆ ಮೂಲಕ ಕಳೆದ ಚುನಾವಣೆಗಿಂತ 46 ಹೆಚ್ಚಿನ ಸ್ಥಾನಗಳನ್ನು ಪಡೆಯುತ್ತೆ ಅನ್ನೋದು ಗಮನಾರ್ಹ ವಿಷಯ.
ಇದರಲ್ಲಿ ಬಿಜೆಪಿ ಏಕಾಂಗಿಯಾಗಿ 342 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನ ಮೆರೆಯಲಿದೆ ಅಂತ ವರದಿ ಹೇಳಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ಗೆ ಇತಿಹಾಸದಲ್ಲೇ ಅತ್ಯಂತ ಶೋಚನೀಯ ಸೋಲನ್ನ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಣಬೇಕಾಗುತ್ತೆ ಅಂತ ವರದಿ ಹೇಳಿದೆ. ಹೌದು, ಕಾಂಗ್ರೆಸ್ ನೇತೃತ್ವದ INDIA ಮೈತ್ರಿಕೂಟಕ್ಕೆ ಕಳೆದ ಬಾರಿಯ ಕಾಂಗ್ರೆಸ್ ನೇತೃತ್ವದ UPA ಮೈತ್ರಿಕೂಟಕ್ಕೆ 3 ಸ್ಥಾನಗಳು ಏರಿಕೆಯಾಗಿ ಈ ಬಾರಿ ಒಟ್ಟು 94 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನ ಸಾಧಿಸುತ್ತೆ ಅಂತ ಈ ಒಂದು ವರದಿ ಹೇಳಿದೆ. ಆದರೆ ಇದರಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಪಡೆದುಕೊಳ್ಳುವಂತಹ ಒಟ್ಟು ಸ್ಥಾನಗಳು ಕೇವಲ 38. ಅಂದರೆ 2019ರ ಲೋಕಸಭಾ ಚುನಾವಣೆಗೆ ಹೋಲಿಸಿದ್ರೆ ಒಟ್ಟು 14 ಸ್ಥಾನಗಳನ್ನು ಕಾಂಗ್ರೆಸ್ ಕಳೆದುಕೊಳ್ಳಲಿದೆ ಅಂತ ಈ ಒಂದು ವರದಿ ಹೇಳಿದೆ. ಆ ಮೂಲಕ ಈ ಒಂದು ವರದಿ ಚುನಾವಣಾ ಇತಿಹಾಸದಲ್ಲೇ ಕಾಂಗ್ರೆಸ್ ಅತ್ಯಂತ ಶೋಚನೀಯ ಸೋಲನ್ನ ಕಾಣಬೇಕಾಗುತ್ತೆ ಅಂತ ಭವಿಷ್ಯವನ್ನ ನುಡಿದಿದೆ. ರಾಷ್ಟ್ರೀಯ ಪಕ್ಷವಾಗಿ ದೇಶದ ಅತಿದೊಡ್ಡ ಪಕ್ಷವಾಗಿ ಗುರುತಿಸಿಕೊಂಡಿದ್ದ ಕಾಂಗ್ರೆಸ್ ಬಿಜೆಪಿ ಪ್ರಾಬಲ್ಯದ ಎದುರು ಧೂಳಿಪಟ ಆಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಮುಂದಿನ ದಿನಗಳಲ್ಲಿ INDIA ಮೈತ್ರಿಕೂಟದ ನೇತೃತ್ವವನ್ನು ವಹಿಸೋದಕ್ಕೂ ಕಾಂಗ್ರೆಸ್ಗೆ ಸಾಧ್ಯವಾಗುತ್ತಾ ಅನ್ನೋದೇ ಅನುಮಾನ. ಇನ್ನು ಒಟ್ಟಾರೆಯಾಗಿ 543 ಕ್ಷೇತ್ರಗಳಲ್ಲಿ 399 NDA, 94 INDIA, ಉಳಿದ 50 ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಪಕ್ಷಗಳು, ಪಕ್ಷೇತರ ಅಭ್ಯರ್ಥಿಗಳು ಜಯಭೇರಿಯನ್ನ ಸಾಧಿಸ್ತಾರೆ ಅಂತ ಈ ಒಂದು ವರದಿ ಹೇಳಿದೆ. ಹೀಗಾಗಿ ಬಹುತೇಕ ರಾಜ್ಯಗಳಲ್ಲಿ NDA ಮೈತ್ರಿಕೂಟದ್ದೇ ಹವಾ ಅಂತಲೇ ಹೇಳ್ಬೋದು. ಅದರಲ್ಲೂ ಲೋಕಸಭಾ ಚುನಾವಣೆ ಘೋಷಣೆಗಿಂತಲೂ ಮುನ್ನವೇ ಪ್ರಚಾರ ಕಾರ್ಯವನ್ನ ಆರಂಭಿಸಿರುವ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಈ ಬಾರಿ 400ಕ್ಕಿಂತ ಅಧಿಕ ಸ್ಥಾನವನ್ನ ಗೆಲ್ಲುವ ಗುರಿಯನ್ನ ಇಟ್ಟುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಪ್ರಚಾರಕ್ಕೆ ಹೋದ ಕಡೆಗೆಲ್ಲ ಮೋದಿ ಅವರು ಅಬ್ ಕಿ ಬಾರ್ 400 ಪಾರ್ ಅಂತ ಕರೆ ನೀಡುತ್ತಿದ್ದಾರೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಹಾಗೆ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಬಿಜೆಪಿಗೆ ಹೊಡೆತ ನೀಡೋದಕ್ಕೆ ಕಾಂಗ್ರೆಸ್ ನೇತೃತ್ವದ INDIA ಒಕ್ಕೂಟ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದರ ನಡುವೆಯೂ ಕಳೆದ ಬಾರಿಗಿಂತ ಹೆಚ್ಚು ಸ್ಥಾನ ಗೆಲ್ಲೋದಕ್ಕೆ NDA ಒಕ್ಕೂಟ ಶಪಥವನ್ನ ಮಾಡಿ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯವಾರು ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನಗಳು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಉತ್ತರ ಪ್ರದೇಶದಲ್ಲಿ ಒಟ್ಟು 80 ಸ್ಥಾನಗಳಲ್ಲಿ ಬಿಜೆಪಿ 73 ಕಬಳಿಸುತ್ತೆ. ಹಾಗೆ ಅಪ್ನಾದಳ್ 4 ಸ್ಥಾನಗಳಲ್ಲಿ ಜಯಗಳಿಸಿದ್ರೆ INDIA ಮೈತ್ರಿಕೂಟ 3 ಸ್ಥಾನಗಳನ್ನು ಪಡೆಯುತ್ತೆ ಅಂತ ಹೇಳಿದೆ. ಆದರೆ ಕಳೆದ ಬಾರಿ 10 ಸ್ಥಾನಗಳನ್ನು ಪಡೆದುಕೊಂಡಿದ್ದ BSP ಈ ಬಾರಿ ಉತ್ತರ ಪ್ರದೇಶದಲ್ಲಿ ಯಾವುದೇ ಸ್ಥಾನವನ್ನ ಪಡೆದುಕೊಳ್ಳೋದಿಲ್ಲ ಅಂತ ಸಮೀಕ್ಷೆಯ ವರದಿ ಹೇಳಿದೆ. ಇನ್ನು ಮಹಾರಾಷ್ಟ್ರದಲ್ಲೂ ಬಿಜೆಪಿ ಪ್ರಾಬಲ್ಯವನ್ನ ಮೆರೆಯಲಿದೆ. ಬಿಜೆಪಿ ಒಟ್ಟು 48 ಸ್ಥಾನಗಳ ಪೈಕಿ 27 ಸ್ಥಾನಗಳನ್ನು ಕಬಳಿಸಿದ್ರೆ ಶಿಂದೆ ಅವರ ಶಿವಸೇನೆ 8, ಉದ್ಧವ್ ಅವರ ಶಿವಸೇನೆ 7, ಅಜಿತ್ ಅವರ NCP ಹಾಗೆ ಪವಾರ್ ಅವರ NCP ತಲಾ 2 ಸ್ಥಾನಗಳಲ್ಲಿ ಜಯಭೇರಿ ಗಳಿಸುತ್ತೆ ಅಂತ ಹೇಳಿದೆ. ಆದರೆ ಕಾಂಗ್ರೆಸ್ ಇಲ್ಲಿ ಕೇವಲ 2 ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಗುತ್ತೆ ಅಂತ ಈ ಒಂದು ವರದಿ ಹೇಳಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿಯೂ ಕೂಡ ದೀದಿಗೆ ಬಿಜೆಪಿ ಶಾಕ್ ಕೊಡಲಿದೆ. ಒಟ್ಟು 42 ಲೋಕಸಭಾ ಕ್ಷೇತ್ರಗಳ ಪೈಕಿ 22 ಸ್ಥಾನಗಳಲ್ಲಿ ಬಿಜೆಪಿ ಭರ್ಜರಿ ಜಯಗಳಿಸಲಿದೆ.
ಇನ್ನು ಟಿಎಂಸಿ ಕೇವಲ 19 ಸ್ಥಾನಗಳಲ್ಲಿ ಜಯಗಳಿಸುವ ಮೂಲಕವಾಗಿ ಕಳೆದ ಬಾರಿಗಿಂತ 3 ಸ್ಥಾನಗಳನ್ನು ಕಳೆದುಕೊಳ್ಳಲಿದೆ ಅಂತ ವರದಿ ಹೇಳಿದೆ. ಇನ್ನು ಕಾಂಗ್ರೆಸ್ ಮತ್ತೆ ಇಲ್ಲಿ ಕೇವಲ 1 ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ ಅಂತ ಈ ಒಂದು ವರದಿ ಹೇಳಿದೆ. ಇನ್ನು ಬಿಹಾರದ ಒಟ್ಟು 40 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ 17, ಜೆಡಿಯು 14, ಎಲ್ಜೆಪಿ 5, ಆರ್ಜೆಡಿ 1, ಕಾಂಗ್ರೆಸ್ 1 ಹಾಗೆ ಇತರೆ 2 ಅಂತ ಸಮೀಕ್ಷೆಯ ವರದಿ ಹೇಳಿದೆ. ಇನ್ನು ಒಡಿಶಾದ 21 ಲೋಕಸಭಾ ಕ್ಷೇತ್ರಗಳ ಪೈಕಿ 10ರಲ್ಲಿ ಬಿಜೆಪಿ, 11ರಲ್ಲಿ ಬಿಜೆಡಿ ಹಾಗೆ ಕಾಂಗ್ರೆಸ್ ಯಾವುದೇ ಸ್ಥಾನವನ್ನ ಪಡೆದುಕೊಳ್ಳಲ್ಲ ಅಂತ ಹೇಳಲಾಗಿದೆ. ಇನ್ನು ಆಪ್ ಪ್ರಾಬಲ್ಯವಿರುವಂತಹ ಪಂಜಾಬ್ನ 13 ಲೋಕಸಭಾ ಕ್ಷೇತ್ರಗಳ ಪೈಕಿ 6 ಸ್ಥಾನಗಳನ್ನು ಆಪ್, 3 ಸ್ಥಾನಗಳನ್ನು ಕಾಂಗ್ರೆಸ್, 3 ಸ್ಥಾನಗಳನ್ನು ಬಿಜೆಪಿ, ಅಕಾಲಿದಳಕ್ಕೆ 1 ಸ್ಥಾನವನ್ನು ಸಮೀಕ್ಷೆ ನೀಡಿದೆ. ಇನ್ನು ಅಸ್ಸಾಂನಲ್ಲೂ ಬಿಜೆಪಿ ಪ್ರಾಬಲ್ಯವನ್ನ ಮೆರೆಯಲಿದ್ದು 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ 11, ಇತರೆ 3 ಹಾಗೆ ಕಾಂಗ್ರೆಸ್ ಕಳೆದ ಬಾರಿಯ 3 ಸ್ಥಾನಗಳನ್ನು ಕಳೆದುಕೊಂಡು ಈ ಬಾರಿ ಶೂನ್ಯ ಸಾಧನೆ ಮಾಡಲಿದೆ ಅಂತ ಈ ಒಂದು ವರದಿ ಹೇಳಿದೆ. ಇನ್ನು ಜಾರ್ಖಂಡ್ನಲ್ಲಿ ಬಹುತೇಕ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಲಿದ್ದು ಒಟ್ಟು 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ 12, ಜೆಎಂ 1, ಇತರೆ 1, ಕಾಂಗ್ರೆಸ್ ಯಾವುದೇ ಸ್ಥಾನವನ್ನು ಪಡೆಯೋದಿಲ್ಲ ಅಂತ ವರದಿ ಹೇಳಿದೆ. ಇನ್ನು ಛತ್ತೀಸ್ಗಢದ 11 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 10, ಕಾಂಗ್ರೆಸ್ 1 ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಬೇಕಾಗುತ್ತೆ ಅಂತ ಈ ಒಂದು ವರದಿ ಹೇಳಿದೆ. ಇನ್ನು ಜಮ್ಮು ಕಾಶ್ಮೀರದ 6 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ 3ರಲ್ಲಿ, ಎನ್ಸಿ 3ರಲ್ಲಿ ಜಯಗಳಿಸುತ್ತೆ ಅಂತ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿದೆ. ಇನ್ನು ದೇಶದಲ್ಲಿ ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ಬಹುತೇಕ ಕಡೆ ಕ್ಲೀನ್ ಸ್ವೀಪ್ ಮಾಡಲಿದೆ ಅಂತ ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಅವುಗಳಲ್ಲಿ ನರೇಂದ್ರ ಮೋದಿ ಅಲೆ ಹೆಚ್ಚಾಗಿರುವಂತಹ ರಾಜ್ಯಗಳಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಲಿದೆ. ಇನ್ನು ಎಎಪಿ ಅಧಿಕಾರದಲ್ಲಿರುವ ಕೇಂದ್ರಾಡಳಿತ ಪ್ರದೇಶವಾದ ದೆಹಲಿಯಲ್ಲಿರುವ 7 ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಬಿಜೆಪಿ ಗೆಲ್ಲಲಿದೆ. ಜೊತೆಗೆ ಮೋದಿ ತವರು ರಾಜ್ಯ ಗುಜರಾತ್ ಸುತ್ತಲಿನ ರಾಜ್ಯಗಳಲ್ಲಿ ಬಿಜೆಪಿಯ ಕಮಲ ಸಂಪೂರ್ಣವಾಗಿ ಅರಳಲಿದೆ. ಇನ್ನುಳಿದ ಗೋವಾ, ಉತ್ತರಾಖಂಡ್, ಗುಜರಾತ್, ಮಧ್ಯಪ್ರದೇಶ, ರಾಜಸ್ಥಾನ, ದೆಹಲಿ, ಹಿಮಾಚಲ, ಹರಿಯಾಣದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡುವಂತಹ ರಾಜ್ಯಗಳಾಗಿವೆ. ಇನ್ನು ಈಶಾನ್ಯ ರಾಜ್ಯಗಳ ಒಟ್ಟು 24 ಲೋಕಸಭಾ ಕ್ಷೇತ್ರಗಳಲ್ಲಿ ಕಳೆದ ಬಾರಿಗಿಂತ ಬಿಜೆಪಿ 2 ಸ್ಥಾನಗಳಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆದ್ದು ಒಟ್ಟು 16 ಕ್ಷೇತ್ರದಲ್ಲಿ ಜಯಭೇರಿಯನ್ನು ಬಾರಿಸಲಿದೆ. ಜೊತೆಗೆ ಕಾಂಗ್ರೆಸ್ 2 ಸ್ಥಾನಗಳನ್ನು ಕಳೆದುಕೊಂಡು ಕೇವಲ 2 ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಬೇಕಾಗುತ್ತೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ದಕ್ಷಿಣ ಭಾರತದಲ್ಲೂ ಬಿಜೆಪಿ ಕಮಾಲ್ ಮಾಡಲಿದೆ ಅಂತ ಸಮೀಕ್ಷೆಯ ವರದಿ ಹೇಳಿದೆ. ಕರ್ನಾಟಕದಲ್ಲಿ ಹಿಂದಿನ ಚುನಾವಣೆಯಂತೆ ಪಾಸ್ ಆಗಲಿದ್ದು, ತಮಿಳುನಾಡು ಮತ್ತು ಕೇರಳದಲ್ಲಿ ಪ್ಲಸ್ ಆಗಲಿದೆ. ದಕ್ಷಿಣದಲ್ಲಿ ಕರ್ನಾಟಕ ಹೊರತುಪಡಿಸಿ ಇತರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳೇ ಹಿಡಿತವನ್ನು ಹೊಂದಿವೆ. ಆದರೆ ಈಗ 2024ರ ಲೋಕ ಚುನಾವಣೆಯಲ್ಲಿ ಬಿಜೆಪಿ ತನ್ನ ಕದಂಬ ಬಾಹುಗಳನ್ನು ತಮಿಳುನಾಡು, ಕೇರಳಕ್ಕೂ ವಿಸ್ತರಣೆ ಮಾಡಲು ಸಜ್ಜಾಗಲಿದೆ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಕೊಂಚ ಪೆಟ್ಟು ಬಿದ್ದರೂ ಬಿಜೆಪಿ ತನ್ನ ಬಿಗಿ ಹಿಡಿತವನ್ನ ಸಡಿಲಿಸಿಲ್ಲ.
ಕರ್ನಾಟಕದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 22 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಹೇಳಲಾಗಿದೆ. ಇದು ಕೇವಲ ಬಿಜೆಪಿಯದ್ದು. ಇನ್ನು ಜೆಡಿಎಸ್ಗೆ 2 ಸ್ಥಾನಗಳು ಸೇರಿ ಒಟ್ಟು ಎನ್ಡಿಎಗೆ ಇಲ್ಲಿ 24 ಕ್ಷೇತ್ರಗಳು ಲಭಿಸಲಿವೆ. ಹಾಗೆ ಕಾಂಗ್ರೆಸ್ 4 ಸ್ಥಾನಗಳಲ್ಲಿ ಜಯಭೇರಿ ಗಳಿಸುತ್ತೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಆಂಧ್ರಪ್ರದೇಶದ 25 ಸ್ಥಾನಗಳ ಪೈಕಿ ವೈಎಸ್ಆರ್ 10, ಟಿಡಿಪಿ 12, ಬಿಜೆಪಿ 3ರಲ್ಲಿ ಜಯಗಳಿಸುತ್ತೆ ಅಂತ ಹೇಳಿದರೆ, ತೆಲಂಗಾಣದ 17 ಸ್ಥಾನಗಳಲ್ಲಿ ಬಿಜೆಪಿ 5, ಕಾಂಗ್ರೆಸ್ 9, ಬಿಆರ್ಎಸ್ 2, ಎಐಎಂಐಎಂ ಪಕ್ಷ 1 ಸ್ಥಾನವನ್ನ ಗಳಿಸುತ್ತೆ ಅಂತ ಸಮೀಕ್ಷೆಯ ವರದಿ ಹೇಳಿದೆ. ಇನ್ನು ಕೇರಳದ 20 ಸ್ಥಾನಗಳ ಪೈಕಿ ಯುಡಿಎಫ್ 10, ಎಲ್ಡಿಎಫ್ 7, ಬಿಜೆಪಿ 3ರಲ್ಲಿ ಜಯಗಳಿಸುತ್ತೆ ಅಂತ ಹೇಳಿದ್ರೆ, ತಮಿಳುನಾಡಿನ 39 ಸ್ಥಾನಗಳ ಪೈಕಿ ಡಿಎಂಕೆ 18, ಎಐಡಿಎಂಕೆ 4, ಬಿಜೆಪಿ 3 ಹಾಗೆ ಕಾಂಗ್ರೆಸ್ 8ರಲ್ಲಿ ಜಯಗಳಿಸುತ್ತೆ ಅಂತ ಸಮೀಕ್ಷೆಯ ವರದಿ ಹೇಳಿದೆ. ಇದಿಷ್ಟು ಚುನಾವಣೆ ಸಮೀಪದಲ್ಲಿ ಇರುವಂತಹ ಸಂದರ್ಭದಲ್ಲಿ ನಡೆಸಿದಂತಹ ದೇಶದ ಅತಿದೊಡ್ಡ ಸಮೀಕ್ಷೆಯ ವರದಿಯ ಕಂಪ್ಲೀಟ್ ಸ್ಟೋರಿ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.